नीचे जो वो सब्सक्राइब का बटन है ना, उसको हिट।
ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ ನಲ್ಲಿ ಸುಸ್ವಾಗತ. ಇಂದು ಕೊಪ್ಪಳ ಜಿಲ್ಲಾ ಕನಕಗಿರಿ ತಾಲೂಕಿನಲ್ಲಿ ಬಾಜಪಾ ಕಾರ್ಯಾಲಯದಲ್ಲಿ ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ಮೂರು ರಂದು ಕೋಟಿ ಕೋಟಿ ಕಾರ್ಯಕರ್ತರ ಮಾರ್ಗದರ್ಶಕರು, ಅಜಾತ ಶತ್ರು ಭಾರತ ರತ್ನ ಶ್ರದ್ಧೇಯ atal bihari vajpayee ಅವರ ಜನ್ಮದಿನದಂದು ಶತ ಶತ ನಮನಗಳೊಂದಿಗೆ ಇಂದು ಅವರ ಜನ್ಮದಿನವಾದ ಡಿಸೆಂಬರ್ ಇಪ್ಪತ್ತೈದು ಅನ್ನು ಎರಡು ಸಾವಿರದ ಹದಿನಾಲ್ಕು ರಿಂದ ಸುಶಾಸನ ದಿನ, ಉತ್ತಮ ಆಡಳಿತ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತಿದೆ. ಆಡಳಿತವನ್ನು ಪಾರದರ್ಶಕವಾಗಿಸುವುದು ಹಾಗೂ ಪರಿಣಾಮಕಾರಿಯಾಗಿಸುವುದು ಇವರ ಉದ್ದೇಶವಾಗಿದೆ. ಇಂತಹ ಮಹಾನ್ ವ್ಯಕ್ತಿಯ ಜನ್ಮದಿನಾಚರಣೆಯನ್ನು ಕನಕಗಿರಿ ಬಿಜೆಪಿ ಕಾರ್ಯಾಲಯದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕನಕಗಿರಿ ಮಂಡಲ ಕಾರ್ಯದರ್ಶಿಗಳಾದ ಜ್ಞಾನಪ್ಪ ಗಾಣದಾಳ, ಯುವ ಮೋರ್ಚಾ ಕಾರ್ಯದರ್ಶಿಗಳಾದ ವಿನಾಯಕ ಚಿತ್ತರಕಿ, ಮುಖಂಡರಾದ ವೀರಭದ್ರಪ್ಪ ಕೋರಿ, ಉಮೇಶ್ ಮೇದಾರ್ ಉಪಸ್ಥಿತರಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಪ್ರಧಾನಿಯಾಗಿರ್ತಕ್ಕಂಥ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ವಾಜಪೇಯಿ ಅವರ ಜನ್ಮದಿನದ ಅಂಗವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕನಕಗಿರಿ ಕಾರ್ಯಾಲಯದಲ್ಲಿ ಇವತ್ತೇನು ಮಹಾನ್ ವ್ಯಕ್ತಿ ಧೀಮಂತ ನಾಯಕ್ ಅವರ ಒಂದು ಜನ್ಮದಿನವನ್ನು ಆಚರಣೆಯನ್ನು ಮಾಡಿದ್ವಿ. ಇವತ್ತು ವಾಜಪೇಯಿ ಅವರ ಬಗ್ಗೆ ನಾವು ಎಷ್ಟು ಹೊಗಳಿದ್ರೂ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಇವತ್ತು ದೇಶದ ಒಬ್ಬ ಪ್ರಧಾನಿ ಒಂದು ಗ್ರಾಮೀಣ ಸಡಕ್ ಯೋಜನೆ, ಒಂದು ಗ್ರಾಮೀಣ ಒಂದು ಪ್ರತಿಯೊಂದು ಗ್ರಾಮಕ್ಕೆ ತಲುಪ್ತಕ್ಕಂಥ ರಸ್ತೆ ಯಾವುದಾದ್ರೂ ಯೋಜನೆ ಇದ್ದರೆ ಅದು ಗ್ರಾಮೀಣ ಸಡಕ್ ಯೋಜನೆ, ಪ್ರಧಾನಮಂತ್ರಿ ಇದರೊಳಗೆ ಅದರೊಳಗೆ ಬರ್ತಕ್ಕಂಥ ಒಂದು ಅದ್ಭುತವಾದಂಥ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಇವತ್ತಿಗೆ ಅಡಿಗಲ್ ಹಾಕಿ ಅಡಿಗಲ್ ಹಾಕಿ ಹೋಗಿರ್ತಕ್ಕಂಥ ನಮ್ಮ ಧೀಮಂತ ನಾಯಕರಾಗಿರ್ತಕ್ಕಂಥ ವಾಜಪೇಯಿ ಅವರು. ಇವತ್ತು ಅವತ್ತಿನ ದಿನಮಾನದಲ್ಲಿ ಹೆಂಗಿತ್ತಪ್ಪ ಅಂದ್ರೆ ಪಟ್ಟಣಕ್ಕೆ ಹೋಗಿರ್ತಕ್ಕಂಥ ಮುಖ್ಯ ರಸ್ತೆಗಳು ಮಾತ್ರ ಡಾಂಬರೀಕರಣ ಕಾಣ್ತಾ ಇದ್ವು. ಇವರು ಪ್ರಧಾನಿ ಆದ ನಂತರ ಮೊದಲು ನಮ್ಮ ನಡೆಗೆ ಹಳ್ಳಿ ಕಡೆಗೆ ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಅವತ್ತು ಹಳ್ಳಿಗೆ ಒಂದು ರಸ್ತೆಯನ್ನು ಅಭಿವೃದ್ಧಿ ಮಾಡೋದ್ರ ಮೂಲಕ ಆ ಹಳ್ಳಿಯಿಂದ ಪಟ್ಟಣಕ್ಕೆ ಜೋಡಣೆ ಆದರೆ ಮಾತ್ರ ಒಂದು ಪಟ್ಟಣವನ್ನು ಬೆಳೀಲಿಕ್ಕೆ ಸಾಧ್ಯ. ಮೊದಲು ಹಳ್ಳಿಯನ್ನು ಬೆಳಿಬೇಕನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಅವತ್ತೇನೋ ಗ್ರಾಮೀಣ ಸಡಕ್ ಯೋಜನೆ, ಆಮ್ಯಾಗ ಆರೋಗ್ಯಶ್ರೀ, ಈ ಪ್ರತಿಯೊಂದು ಕಾರ್ಯಕ್ರಮವನ್ನು ಒಳ್ಳೆ ಜನರಿಗೆ ಹೃದಯಕ್ಕೆ ತಲುಪುವಂಥ ಯೋಜನೆ ತಂದಕ್ಕ ತಂದಿರತಕ್ಕಂಥ ನಮ್ಮ ದೇಶದ ಪ್ರಧಾನಿ ಯಾರಾದರೂ ಇದ್ದರೆ ಅದು ವಾಜಪೇಯಿ ಅವರಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂಥ ಮಹಾತ್ಮರ ಒಂದು ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ನಮ್ಮೆಲ್ಲರ ದೈವ ಅಂತ ಹೇಳಲಿಕ್ಕೆ ನಾನು ಬಯಸಿ ಇವತ್ತು ನನ್ನ ವಾಜಪೇಯಿ ಅವರ ಹುಟ್ಟುಹಬ್ಬದ ಕುರಿತು ನಮ್ಮೆಲ್ಲ ನಾಡಿನ ಜನತೆಗೆ ನಾನು ಶುಭಾಶಯನ ಕೋರುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.